ಓಕೆ, ನಮಸ್ತೆ. ಸೊ ಈಗ ನಾವು ಇಲ್ಲಿ ಆ, ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪುರುಷದ ಪರೀಕ್ಷೆಯಲ್ಲಿ ಇಲ್ಲಿ ಸಮಾಂತರ ಶ್ರೇಣಿ ಬಗ್ಗೆ ನಾ ನಾಲ್ಕು ಮಾರ್ಕ್ಸಿನ ಅಂಕಗಳನ್ನು ಏನು ಮಾಡ್ತೀವಿ, ಬಿಡಿಸ್ತಾ ಇದ್ದೀವಿ. ಸೊ ಇಲ್ಲೊಂದು ಪ್ರಶ್ನೆ ಇದೆ, ಹೌದಾ? ಮೂವತ್ತೇಳನೇ ಪ್ರಶ್ನೆ ಇದೆ ನೋಡ್ರಿ. ಆ, ಪ್ರಶ್ನೆಯಲ್ಲಿ ಎರಡು ಕೊಟ್ಟಿದ್ದಾರೆ ನಮಗಿಲ್ಲಿ ಅಥವಾ ಅಂತೇಳಿ. ಸೊ ಯಾವ್ದಾದ್ರು ಒಂದು ಏನು ಮಾಡ್ಬೇಕು, ನಾವು ಬಿಡಿಸ್ಬೇಕು. ಸೊ ಇದಕ್ಕೊಂದು ವಿಡಿಯೋ ಮತ್ತು ಇದಕ್ಕೊಂದು ವಿಡಿಯೋ ನಾನು ಮಾಡಿರ್ತೀನಿ. ಸೊ ಫಸ್ಟ್ ಏನು ಮಾಡೋಣ, ಈ ಪ್ರಶ್ನೆ ಏನು ಮಾಡೋಣ, ಬಿಡಿಸೋಣ. ಆ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಏನು ಮಾಡೋಣ, ನಾವು ಓದ್ಕೊಳ್ಳೋಣಂತೆ. ಸೊ ಪ್ರಶ್ನೆ ಏನು ಕೊಟ್ಟಿದ್ದಾರೆ ರೀ, ಓದ್ಕೊಳ್ಳೋಣ. ಒಂದು ಸಮಾಂತರ ಶ್ರೇಣಿ ಇದೆ. ಪ್ರಶ್ನೆ ಓದ್ತಾ ಓದ್ತಾ ಏನು ಮಾಡ್ತೀನಿ, ಅಲ್ಲಿ ಇರುವಂತಹ ಮಾಹಿತಿ ಏನು ಮಾಡ್ತೀನಿ, ಇದರಲ್ಲಿ ಬರ್ಕೊಂಡು ಬಿಡ್ತೀನಿ. ಸ್- ಒಂದು ಸಮಾಂತರ ಶ್ರೇಣಿ ಇದೆ. ಆ ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಪದವು ಹನ್ನೊಂದು. ಅಂದರೆ ನಾಲ್ಕನೇ ಪದ ಅಂತಂದ್ರೆ ರೀ ಎ ಫೋರ್, ಹೌದಾ? ಎ ಫೋರ್ ಎಷ್ಟು ರೀ? ಅದು ಹನ್ನೊಂದು. ಮುಂದನು ಮತ್ತು ಏಳನೇ ಪದವು ನಾಲ್ಕನೇ ಪದದ ಎರಡರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಇದನ್ನ ಯಾವ ರೀತಿ ಬರ್ಕೊಳ್ಬೇಕು, ಅದನ್ನ ಬರ್ಕೋಬೇಕು. ಅದನ್ನ ವಾಕ್ಯ ಏನು ಮಾಡಬೇಕು, ಬರ್ಕೊಳ್ಬೇಕು ನೀವು ಎಕ್ಸಾಮ್ದಾಗ. ಸೊ ಅದನ್ನು ಯಾವ ರೀತಿ ಬರ್ಕೋಬೇಕು? ಏಳನೇ ಪದವು ನೋಡ್ರಿ, ಈ ಏಳನೇ ಪದವು ನಾಲ್ಕನೇ ಪದದ ನಾಲ್ಕನೇ ಪದದ ಎರಡರಷ್ಟಕ್ಕಿಂತ ಇದರ ಎರಡರಷ್ಟಕ್ಕಿಂತ ಇದರ ಎರಡರಷ್ಟು ಎರಡು ಪಟ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಅಂದ್ರೆ ಇದಕ್ಕೆ ಮತ್ತೇನು ಮಾಡ್ಬೇಕು, ನಾಲ್ಕ ಕೂಡಿಸ್ಬೇಕು. ನೋಡ್ರಿ, ಅರ್ಥ ತಿಳಿತಲ್ರಿ? ಈ ಏಳನೇ ಪದವು ನಾಲ್ಕನೇ ಪದದ ಎರಡರಷ್ಟಕ್ಕಿಂತ ಅಂದ್ರೆ ಎರಡು ಪಟ್ಟಕ್ಕಿಂತ ಮತ್ತೆ ಹೆಚ್ಚಾಗೈತಿ, ನಾಲ್ಕು ಹೆಚ್ಚಾಗೈತಿ. ಹಾಗಾದರೆ ಆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಆ ಸಮಾಂತರ ಶ್ರೇಣಿ ಏನು ಮಾಡೋಣ ನಾವು, ಬರೀನು, ಅದನ್ನ ಕ್ವಶನ್ ಮಾರ್ಕ್ ಹಾಕೋನು. ಸೊ ಅದೇ ರೀತಿಯಾಗಿ ಹಾಗೂ ಈ ಶ್ರೇಣಿಯ ಮೊದಲನೇ ಪದ ಮತ್ತು ಹದಿಮೂರನೇ ಪದಗಳ ಮೊತ್ತವು, ಮೊದಲನೇ ಪದ ಅಂದ್ರೆ ಯಾವ್ದ್ರಿ? ಎ, ಆಯ್ತಾ? ಮತ್ತು ಹದಿಮೂರನೇ ಪದ ಅಂದ್ರೆ ಯಾವುದು? ಎ ಥರ್ಟೀನ್, ಹೌದಾ? ಇದರ ಮೊತ್ತವು ಎದಕ್ಕೆ ಸಮ ಆಗಿರ್ಬೇಕಂತಂದ್ರ ಅದರ ಏಳನೇ ಪದದ ಅದರ ಏಳನೇ ಪದದ ಎರಡರಷ್ಟಿರುತ್ತದೆ ಎರಡರಷ್ಟಿರುತ್ತದೆ ಎಂದು ತೋರಿಸಿ ಅಂತ ಇದ್ದಾರೆ. ಸೊ ಇದಕ್ಕೇನು ಮಾಡ್ಬೇಕು ನಾವು, ಇದನ್ನ ಸಾಧಿಸಬೇಕು, ಇದನ್ನ ಸಾಧಿಸಬೇಕು ನಾವು, ಹೌದಾ? ಸಾಧಿಸಬೇಕು. ಎರಡು ಪ್ರಶ್ನೆ ಕೇಳಿದಾರ ನಮಗೆ. ಒಂದ ಈ ಮಾಹಿತಿ ತೆಗೆದುಕೊಂಡು ಸಮಾಂತರ ಶ್ರೇಣಿ ತಯಾರು ಮಾಡ್ಬೇಕು, ಮತ್ತು ಆ ಸಮಾಂತರ ಶ್ರೇಣಿ ತಯಾರು ಮಾಡಿ ಮಾಹಿತಿ ತೆಗೆದುಕೊಂಡು ಇದನ್ನ ಮಾಡ್ಬೇಕು ನಾವು, ಪ್ರೂವನ್ನು ಮಾಡ್ಬೇಕು. ಅಂದ್ರೆ ಒಂದನೇ ಪದ ಮತ್ತು ಹದಿಮೂರನೇ ಪದ ಕೂಡಿಸಿದ್ರೆ ಅದು ಏಳನೇ ಪದದ ಎರಡರಷ್ಟು ಇರ್ತದೆ ಅಂತ ಏನು ಮಾಡ್ಬೇಕು ನಾವು, ಪ್ರೂವ್ ಮಾಡಿ ತೋರಿಸ್ಬೇಕು. ಸೊ ಈಗ ಏನು ಮಾಡೋಣ, ಒಂದೊಂದಾಗಿ ಏನು ಮಾಡೋಣ, ಬಿಡಿಸ್ಕೊಂತ ತಗೊಳೋಣ. ನಿಮ್ಗೆ ಆ ಮೊದಲೇ ಆಗಿ ಹೇಳಿದ್ದೇನೆ, ನಾವು ಯಾವುದೋ ಒಂದು ಬಿಡಿಸ್ಬೇಕಾದ್ರೆ ನಮ್ಮ ಫಸ್ಟ್ ನಮಗೆ ಏನು ಬೇಕಪ್ಪ ಅಂತಂದ್ರೆ ಅಲ್ಲಿ ನಮ್ಗೆ ಎ ಮತ್ತು ಎ ಮತ್ತು ಡಿ ಬೆಲೆಗಳು ಏನು ಮಾಡ್ಬೇಕು, ಬೇಕಾಗ್ತದೆ, ಹೌದಾ? ಸೊ ಏನು ಮಾಹಿತಿ ಕೊಡಿದ ಅದಂತ ಏನು ಮಾಡೋಣ, ತೆಗೆದುಕೊಂಡು ಹೋಗೋಣ. ಸೊ ಫಸ್ಟ್ ಮಾಹಿತಿ ಏನು ಕೊಟ್ಟಿರಪ್ಪ ಅಂತಂದ್ರೆ ಎ ಫೋರ್ ಕೊಟ್ಟಿದ್ದಾರೆ. ಎ ಫೋರ್ ಅಂದ್ರೆ ಎಷ್ಟು ರೀತಿ? ಹನ್ನೊಂದು ಕೊಟ್ಟಿದ್ದಾರೆ. ಎ ಫೋರ್ ಇದ್ರ ಸಾಮಾನ್ಯ ರೂಪ ಯಾವ ರೀತಿ ಬರೀಬೋದು ನಾವು? ಎ ಪ್ಲಸ್ ತ್ರೀ ಡಿ ಅಂತ ಬರೆಯೋದು. ಎ ಪ್ಲಸ್ ತ್ರೀ ಡಿ ಎಷ್ಟು? ಹನ್ನೊಂದು. ಸೊ ಈಗ ಒಂದು ಇಕ್ವೇಶನ್ ಸಿಕ್ತ್ರಿ, ಹೌದಾ? ಸಮೀಕರಣ ಏನು ಮಾಡ್ಬೇಕು, ತಯಾರು ಮಾಡ್ಕೊ ಅಂತ ಇರ್ಬೇಕು ನಾವು. ಸೊ ಮತ್ತೊಂದು ಮಾಹಿತಿ ಏನು ಕೊಟ್ಟಿದಾರೋ, ಎ ಸೆವೆನ್ ಕೊಟ್ಟಿದ್ದಾರೆ, ಹೌದಾ? ಸೊ ಏನು ತುಂಬ್ಕೊಂಡು ನಾವು ಇಲ್ಲಿ ಸೊ ಇಲ್ಲಿ ಪಾರ್ಟಿಷನ್ ಮಾಡ್ತೀನಿ ನಾನು, ಪಾರ್ಟಿಷನ್ ಮಾಡ್ತೀನಿ. ಸೊ ಎ ಸೆವೆನ್, ಎ ಏಳನೇ ಪದ ನಮ್ಗೆ ಗೊತ್ತಿಲ್ಲ, ಅದನ್ನು ಕಂಡುಹಿಡೋಣ. ಎರಡು ಎ ಫೋರ್ ಅಂದ್ರೆ ನಾಲ್ಕನೇ ಪದ, ನಾಲ್ಕನೇ ಪದ ಕೊಟ್ಟಿದ್ದಾರೆ ರೀ, ಅದನ್ನು ತುಂಬ್ಕೊನು. ಬ್ರಕೆಟ್ ಹನ್ನೊಂದು ಪ್ಲಸ್ ನಾಲ್ಕು. ಆದ್ದರಿಂದ ಏಳನೇ ಪದ ಎ ಸೆವೆನ್ is to ಹನ್ನೊಂದು ಎರಡಲೇ ಇಪ್ಪತ್ತೆರಡು ಪ್ಲಸ್ ನಾಲ್ಕು, ಇಪ್ಪತ್ತೆರಡು ನಾಲ್ಕು ಕೊಡ್ಸಿರಷ್ಟ್ರಿ ಇಪ್ಪತ್ತ ಆರು. ಹೌದಾ? ಹಾಗಾದ್ರೆ ಏನು ಮಾಡುತ್ತೆ ನಾವು ಏಳನೇ ಪದ ಏನು ಮಾಡೋದು ಕಂಡಿಡ್ದು. ಸೊ ಇದರ ಸಾಮಾನ್ಯ ರೂಪ ಏನು? A plus six D is equal to ಇಪ್ಪತ್ತ ಆರು. ಸೊ ಇದೇನಾಗಿರ್ಲಿ ನಮ್ದು ಸಮೀಕರಣ ಎರಡು ಆಗಿರಲಿ. ಹೌದಾ? ನಾವು ಸಮೀಕರಣ ಎರಡು ತಯಾರು ಮಾಡ್ಕೊಂಡು ನಾವು. ಸೊ ಈಗೇನು ಮಾಡೋಣ ನಾವು? ಸೊ ಈ ಎರಡೂ ಸಮೀಕರಣ ತೆಗೆದುಕೊಂಡು ಏನು ಮಾಡೋಣ ನಾವು? ಕಳೆಯೋನು. ಹೌದಾ? ಯಾಕಂದ್ರೆ ನಮಗೆ ಎ ಮತ್ತು ಡಿ ಬೆಲೆ ಬೇಕಾಗ್ತದೆ. ಸೊ ಆದ್ದರಿಂದ ಆದ್ದರಿಂದ ಸಮೀಕರಣ ಸಮೀಕರಣ ಎರಡರಲ್ಲಿ ಯಾವ್ದು ಕಳೆಯೋಣ ನಾವು? ಸಮೀಕರಣ ಒಂದನ್ನು ಮಾಡೋಣ, ಕಳೆಯೋನು, ಕಳೆ. ಹೌದಾ? ಸಮೀಕರಣ ಎರಡೇನ್ರಿ? A plus six D is equal to ಇಪ್ಪತ್ತಾರು. ಅದರಲ್ಲಿ ಎ ಪ್ಲಸ್ ಮೂರು ಡಿ ಏನು ಮಾಡಬೇಕು? Is equal to ಹನ್ನೊಂದು ಏನು ಮಾಡಬೇಕು? ಕಳಿಬೇಕು. ಸಮೀಕರಣ ಒಂದನ್ನು ಕಳೆಯೋನು. ಸೊ ಕಳೆಯೋಣ್ರಿ. ಸೊ ಚಿ ಕಳೆಯೋಣ ಅಂದ್ರೆ ಚಿಹ್ನೆಗಳು ಚೇಂಜ್ ಮಾಡ್ಕೋದು, minus plus minus minus plus A minus ಏನ್ರಿ ಕ್ಯಾನ್ಸಲ್ ಆಯ್ತು. ಆರು ಡಿದಾಗ ಮೂರು ಡಿ ಕಳೆದ್ರಷ್ಟ್ರಿ ಮೂರು ಡಿ, ಇಪ್ಪತ್ತಾರದಾಗ ಹನ್ನೊಂದು ಕಳಿಸ್ರಷ್ಟು ಹದಿನೈದು. ಹೌದಾ? ಸೊ ಆದ್ದರಿಂದ ಡಿ is equal to ಹದಿನೈದು ಭಾಗಿಲೆ ಮೂರು, ಮೂರು ಒಂದ್ಲೆ ಮೂರು, ಮೂರು ಐದ್ಲೆ ಹದಿನೈದು. ಆದ್ದರಿಂದ ಎಷ್ಟು ಬತ್ತು? ಡಿ is equal to ಐದು ಬತ್ತು. ಡಿ ಬೆಲೆ ಏನು ಮಾಡೋದು ನಾವು ಕಂಡುಹಿಡಿದು. ಸೊ ಅದೇ ರೀತಿ ಯಾವ ಬೆಲೆ ಕಂಡುಹಿಡಿಬೇಕು ನಾವೀಗ? ಎ ನ ಬೆಲೆಯನ್ನು ಕಂಡುಹಿಡಬೇಕು. ಸೊ ಎ ಬೆಲೆ ಕಂಡುಹಿಡಬೇಕಾದ್ರೆ ಈ ಡಿ is equal to ಐದನ್ನು ನೀವು ಯಾವುದೇ ಒಂದು ಸಮೀಕರಣದಲ್ಲಿ ಏನು ಮಾಡಬೇಕು? ಪುಟ್ಟಪ್ಪನ ಮಾಡಬೇಕು. ಈ ಸಮೀಕರಣದಲ್ಲಿ ಪುಟ್ಟಪ್ ಮಾಡೋಣ. ಆ ಸಮೀಕರಣ ಬರ್ಕೊನು ಎ ಪ್ಲಸ್ ಮೂರು ಡಿ is equal to ಹನ್ನೊಂದು. ಸಿ ಡಿ is equal to ಎಷ್ಟೈತಿ? ಐದು ಐತೆ ಅಂತ ತುಂಬನು. ಎ ಪ್ಲಸ್ ಮೂರು ಬ್ರಾಕೆಟ್ ಆಫ್ ಐದು is equal to ಹನ್ನೊಂದು. ಸೊ ಎ is equal to ಮೂರೈದ್ಲೆ ಹದಿನೈದು is equal to ಹನ್ನೊಂದು. ಆದ್ದರಿಂದ ಎ is equal to ಹನ್ನೊಂದು ಮೈನಸ್ ಹದಿನೈದು. ಆದ್ದರಿಂದ A is equal to minus ನಾಲ್ಕು. ಹನ್ನೊಂದರಾಗ ಹದಿನೈದು ಕಳೆದ್ರೆ ಅಷ್ಟೇ ಮೈನಸ್ ನಾಲ್ಕು ನಮ್ದಿಲ್ಲಿ ಬತ್. ಹಾಗಾದ್ರೆ ನಮ್ಗೆ ಎ ಬೆಲೆ ಕೂಡ ಸಿಕ್ತು, ಡಿ ಬೆಲೆ ಕೂಡ ಸಿಕ್ತು ನಮ್ಮಲ್ಲಿ. ಹಾಗಾದ್ರೆ ಏನು ಮಾಡ್ಬೇಕು ನಾವು? ಮೊದಲನೇ ಕಂಡುಹಿಡಿ ಅಂದ್ರೆ ಅವರು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ಸಮಾಂತರ ಶ್ರೇಣಿಯನ್ನು ಮಾಡೋಣ ನಾವು ಕಂಡುಹಿಡ್ಕೊಂತ ಹೋಗೋಣ. ಸೊ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿದಾರೆ. ಆದ್ದರಿಂದ ಸಮಾಂತರ ಸಮಾಂತರ ಶ್ರೇಣಿ, ಹೌದಾ? ಸೊ ಒಂದು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿ ಅಂತಾರೆ. ಸಮಾಂತರ ಶ್ರೇಣಿ ಸಾಮಾನ್ಯ ರೂಪ ಏನು? A A plus D A plus two D ಅಂತದವರೆಗೆ. ಹೌದಾ? ಸೊ ಮೂರು ಪದಗಳು ಕಂಡುಹಿಡಿದ್ರೆ ಸಾಕು ನಮ್ಗೆ, ಆ ಸಮಾಂತರ ಶ್ರೇಣಿ ಸಿಕ್ಕಂಗೆ ನಾವು. ಎ ಎ ಹೌದಾ? ಮೊದಲನೇ ಪದ ಕಡೆ ಎ ಅನ್ನು ಕೊಟ್ಟಿದ್ದು ಕೊಟ್ಟಿತ್ತು ನಮಗೆ, ಅದು ಮೈನಸ್ ನಾಲ್ಕು. ಎರಡನೇ ಪದ ಯಾವ್ದು ಕಂಡುಹಿಡಬೇಕು? A plus D, A plus D. ಹೌದಾ? ತುಂಬುನ ಬೆಲೆ, ಅದನ್ನ ಬೆಲೆ ತುಂಬುನ. ಎ ಅಂದ್ರೆ ಎಷ್ಟು? ಮೈನಸ್ ನಾಲ್ಕು. ಹೌದಾ?
ಡಿ ಅಂದರೆ ಎಷ್ಟು ಬಂದೈತಿ? ಪ್ಲಸ್ ಐದು. ಮೈನಸ್ ನಾಲ್ಕು ಪ್ಲಸ್ ಐದು ಎಷ್ಟು? ಪ್ಲಸ್ ಒಂದು. ಇನ್ನು ಮೂರನೇ ಪದ ಯಾವುದು? ಎ ಪ್ಲಸ್ ಟು ಡಿ, ಹೌದಾ? ಎ ಅಂದರೆ ಎಷ್ಟು ಬಂದೈತಿ? ಮೈನಸ್ ನಾಲ್ಕು ಪ್ಲಸ್ ಎರಡು ಬ್ರಾಕೆಟ್ ಆಫ್ ಡಿ ಅಂದರೆ ಎಷ್ಟು? ಐದು. ಮೈನಸ್ ನಾಲ್ಕು ಪ್ಲಸ್ ಎರಡು ಐದ್ಲಿ ಹತ್ತು, ಮೈನಸ್ ನಾಲ್ಕು ಪ್ಲಸ್ ಹತ್ತು ಎಷ್ಟು ರೀ? ಆರು, ಹೌದಾ? ಆದ್ದರಿಂದ ಆ ಸಮಾಂತರ ಶ್ರೇಣಿ ಯಾವಪ್ಪ ಅಂತಂದ್ರೆ ಮೈನಸ್ ನಾಲ್ಕು ಕಾಮ ಒಂದು ಕಾಮ ಆರು ಹಂತದವರೆಗೆ. ಇದೇನಪ್ಪ ನಮ್ಮದು ಸಮಾಂತರ ಶ್ರೇಣಿ. ಸೊ ಏನು ಮಾಡೋದು ನಾವು ಇದನ್ನ ಕಂಡುಹಿಡಿದು ಬರಿಬೇಕು ಇದನ್ನ. ಆದ್ದರಿಂದ ಸಮಾಂತರ ಶ್ರೇಣಿಯು ಮೈನಸ್ ನಾಲ್ಕು ಒಂದು ಆರು ಈ ರೀತಿಯಾಗಿರುವಂಥದ್ದು. ಇನ್ನು ಇನ್ನೊಂದು ಪ್ರಶ್ನೆಯನ್ನೇ ಕೇಳಿದಾರೆ. ಅದ್ರಾಗ ಏನು ಕೇಳಿದಾರಪ್ಪ ಅಂತಂದ್ರೆ ಇದನ್ನು ಸಾಧಿಸಿ ಅಂತ ಹೇಳಿದಾರೆ ಅವ್ರು, ಹೌದಾ? ಎ ಪ್ಲಸ್ ಎ ಥರ್ಟೀನ್ ಅಂದ್ರೆ ಹದಿಮೂರನೇ ಹದಿಮೂರನೇ ಪದ ಈಕ್ವಲ್ ಟು ಅದು ಏಳನೇ ಪದದ ಎರಡರಷ್ಟು ಇರ್ತದೆ. ಅದನ್ನ ಏನು ಮಾಡ್ಬೇಕು? ಸಾಧಿಸಬೇಕು. ಅದನ್ನ ಏನು ಮಾಡೋಣ? ತೆಗೆದುಕೊಳ್ಳೋಣ, ಹೌದಾ? ಟು ಪ್ರೂವ್, ಹೌದಾ? ಟು ಪ್ರೂವ್ ಅಂದ್ರೆ ಸಾಧಿಸಬೇಕಾಗಿದ್ದದ್ದು ಏನಪ್ಪ ಅಂತಂದರೆ A plus A thirteen is equal to two into A seven, ಹೌದಾ? ಇದೇನು ಮಾಡಿ ಸಾಧಿಸೋನು. ಇದೇನು ಮಾಡ್ಕೊನು, ಇದು ಇದು ಎಲ್ ಎಚ್ ಎಸ್, ಇದೇನಿದು R H S. L H S R H S ಎರಡು ಕಡೆ ಬಿಡಿಸ್ಕೊಂತ ತಗೊಂಡು ಸೇಮ್ ಬರ್ತಾನೆ ಚೆಕ್ ಮಾಡೋನು, ಅಲ್ಲಿ ನಮಗೆ ಸಾಧಿಸಿದಂಗೆ ಹಾಕ್ಬಿಡ್ತೈತೆ. ಸೊ ಇಲ್ಲಿ ಅರ್ಧ ಇಲ್ಲಿ ಅರ್ಧ ಒಬ್ಬ ಬಿಡಿಸ್ತೀನಿ. ಎ ಎ ನಮ್ಗೆ ಕಂಡು ಹಿಡ್ತೀವಿ ನಾವು ಎಷ್ಟದು? ಮೈನಸ್ ನಾಲ್ಕು. ಎ ಹದಿಮೂರು, ಎ ಹದಿಮೂರು ಅದ್ರ ಸಾಮಾನ್ಯ ರೂಪ ಏನು? ಎ ಪ್ಲಸ್ ಹನ್ನೆರಡು ಡಿ, ಹೌದಾ? ಈಕ್ವಲ್ ಟು ಎರಡು. ಎ ಎ ಸೆವೆನ್ ಸಾಮಾನ್ಯ ರೂಪ ಏನು? ಅದು A plus six D. So ತುಂಬ್ಕೊ ಅಂತ ಬೆಲೆಗಳೇನು ಮಾಡೋನು, ತುಂಬ್ಕೊ ಅಂತ ಹೋಗ್ಬಿಡೋನು. ಸೊ ಇದು ಮೈನಸ್ ನಾಲ್ಕು ಪ್ಲಸ್ ಎ ಅಂದ್ರೆ ಎಷ್ಟು? ಮತ್ತು ಮೈನಸ್ ನಾಲ್ಕು ಪ್ಲಸ್ ಹನ್ನೆರಡು ಬ್ರಾಕೆಟ್ ಆಫ್ ಡಿ ಅಂದರೆ ಬೆಲೆ ಎಷ್ಟು ನಮ್ಮದು? ಅದೆಷ್ಟು ಬಂದಿತ್ತು ನಮ್ದು? ಡಿ ಐದು ಬಂದಿದೆ. ಅದನ್ನೇನು ಮಾಡೋಣ, ಬೆಲೆಯನ್ನು ತುಂಬಿಡೋಣ. ಸೊ ಈಕ್ವಲ್ ಟು ಎರಡು ಬ್ರಾಕೆಟ್ ಆಫ್ ಎ ಅಂದ್ರೆ ಎಷ್ಟು? ಮೈನಸ್ ನಾಲ್ಕು ಪ್ಲಸ್ ಆರು. ಸೊ ಡಿ ಅಂದ್ರೆ ಎಷ್ಟು? ಅದು ಐದು, ಹೌದಾ? ಇದು ಬ್ರಾಕೆಟ್ ಕಂಪ್ಲೀಟ್. ಸೊ ಮೈನಸ್ ನಾಲ್ಕು ಮೈನಸ್ ನಾಲ್ಕು ಎಷ್ಟು ರೀ? ಮೈನಸ್ ಎಂಟು ಪ್ಲಸ್ ಹನ್ನೆರಡು ಐದಲೇ ಅರವತ್ತು ಈಕ್ವಲ್ ಟು ಇಲ್ಲಿ ಎರಡು ಬ್ರಾಕೆಟ್ ಆಫ್ ಮೈನಸ್ ನಾಲ್ಕು ಪ್ಲಸ್ ಆರು ಐದಲೆ ಎಷ್ಟು? ಮೂವತ್ತು, ಹೌದಾ? ಸೊ ಇಲ್ಲಿ ಮುಂದೆ ಬಿಡಿಸ್ತೀನಿ. ಮೈನಸ್ ಎಂಟು ಅರವತ್ತು ಎಷ್ಟು ಬರ್ತೈತೆ ನಮ್ಮದು? ಮೈನಸ್ ಎಂಟು ಅರವತ್ತು ಪ್ಲಸ್ ಐವತ್ತ ಎರಡು. ಸೊ ಇಲ್ಲಿ ಬಿಡಿಸೋಣ. ಎರಡು ಬ್ರಾಕೆಟ್ ಆಫ್ ಮೈನಸ್ ನಾಲ್ಕು ಪ್ಲಸ್ ಮೂವತ್ತೆಷ್ಟು? ಅದು ನಮ್ಮದು ಇಪ್ಪತ್ತ ಆರು, ಹೌದಾ? ಸೊ ಐವತ್ತೆರಡು ಈಕ್ವಲ್ ಟು ಇಪ್ಪತ್ತಾರನೇ ಎರಡಲ್ಲಿ ಗುಣಾಕಾರ ಮಾಡಿ ಎಷ್ಟು ಬರ್ತೈತೆ ರೀ? ಅದು ಕೂಡ ಎಷ್ಟು ಬರುತ್ತೆ? ಐವತ್ತೆರಡು ಬರ್ತೈತಿ. ಆದ್ದರಿಂದ L H S equal to R H S ನಮ್ದೇನಾಯ್ತು ಇಲ್ಲಿ ಪ್ರೂವ್ ಆಯಿತು. ಆದ್ದರಿಂದ A plus A thirteen equal to two into A seven. ಇದೇನಪ್ಪ ಅಂತಂದ್ರೆ ಒಂದು ಸಾಧಿಸಿದೆ ಅಂತ ಬರೆದು ಬಿಟ್ಟರೆ ಮುಗಿದೋಯ್ತು. ಸಾಧಿಸಿದೆ, ನಾವು ಸಾಧಿಸಿದ್ದು ಐವತ್ತೆರಡು ಈಕ್ವಲ್ ಟು ಐವತ್ತೆರಡು. ಇದಕ್ಕೆ ಏನಾಯ್ತು, ಇದಕ್ಕೇನಾಯ್ತು, ಒಂದಕ್ಕೊಂದ ಸಮ ಆಯಿತು. ಓಕೆ.